ಇಪ್ಪತ್ತೆರಡು ಕೆಟ್ಟು ಸರಿ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರ್ ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡುತ್ತೆ ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್ ಗೊತ್ತಿಲ್ಲ ಚೆಕ್ಅಪ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು वर्दी ಯಾವಾಗ ಮೇಲೆ ಕೋವಿಡ್ ವಿಚಾರದಲ್ಲಿ ಸರ್ ರೋಡ್ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಆ ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದರೋ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ದಿಂದ ತಿಷ್ಟಕ್ಕೆ ಬಟ್ ಆಲ್ರೆಡಿ ಶುರು ಮಾಡಿಬಿಟ್ಟಿದ್ದಾರೆ ಇದು ರಾಜಕೀಯವಾದಂತ ವರದಿ ಅಂತ ಇನ್ನು ವರದಿ ಅಂತಕರಣದಿಂದ ಕೆಲಸ ಮಾಡಿ ಅಂತಃಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿಯೆಲ್ಲ ತರ್ಸ್ಕೊಂಡು ಅಂತ ಮಾಡ್ತಿದ್ದಾರೆ ಅಂತ ಸುಧಾಕರ್ನ್ ನಿನ್ನೆ ಮಾತನಾಡಿರೋವಂತ ಮುಂಗಾ ಏನು ಕಳ್ಳ ಅಂದ್ರೆ ಇನ್ನು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿಯಿಂದ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಆ ಅವ್ರಿಗೆ ಗೊತ್ತಾಗಿದೆಯಾ ಕಪ್ ಮಾಡಿರ್ಬೇಕಾಗಿರೋದ್ರಿಂದಲೇ ಚಡ್ಪಡಿಸ್ತಾ ಇರೋದಲ್ವಾ ಮನುಷ್ಯನ ಸ್ವಭಾವ ಅರ್ಥ ಮಾಡಿ ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ ಗೊತ್ತಾಯ್ತಿ ಇವನಿಗೆ ಹೆಂಗ್ ಗೊತ್ತಿ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಂದ್ರೆ ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ ಮನಸ್ಥಿತಿ ಏನೋ ಒಂದು ಹಾ ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದ್ದಲ್ಲ ಅದಕ್ಕೆ ಹಂಗೆ ಪಾಪ ಇನ್ನೂ ರಿಪೋರ್ಟ್ ನೋಡಿದೆ ಹೋದ್ರು ಕೂಡ ಹೇಳ್ತಾ ಇದ್ದೀವಿ ಇನ್ನು ಹೆಂಗ್ ಗೊತ್ತಾಯ್ತು ರಿಪೋರ್ಟ್ ಕೋಟಿ ಭ್ರಷ್ಟಾಚಾರ ಆಗಿದೆ ಯಾರು ಹೇಳಿದ್ರಿ ಯಾವ ಮಾಹಿತಿ ನನಗೆ ಗೊತ್ತಿಲ್ಲ ನಾನು ಗೊತ್ತಿಲ್ಲ ಹೆಂಗ ಹೇಳಿ ಹೇಳಪ್ಪ ನೀನು ಗೊತ್ತಿದ್ರೆ ಹೇಳು

ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆರೋಪ ಕೇಳಿ ಬಂದಿತ್ತು ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು ಇಬ್ಬರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ನಟೇಶ್ ದಿನೇಶ್ ಒಬ್ರು ಸಸ್ಪೆಂಡ್ ಆಗಿದ್ರು ಇನ್ನೊಬ್ರು ಹಾಗೆ ಅಲ್ಲ ಮೇಲೆ ಏನೋ ಆರೋಪ ಸಲೇಶ್ ಅಂದ್ರೆ ಮೂಡಾದಲ್ಲಿ ಫಿಫ್ಟಿ 50 ಏನ ಅವರು ದುರುಪಯೋಗ ಮಾಡಿದ್ರೆ ಕಾನೂನು ಬಹಿರವಾಗಿ ಮಾಡಿದ್ರು ಅಂತ ಹೇಳಿ ನಗರಾಭಿರುದಿ ಆ ಸಮರತ್ ಇಲ್ಲಿ ಕಮಿಷನ್ ಕಪಾಯಿ ಅವರು ಏನು ವರದಿ ಕೊಡ್ತಾರ ಅದ್ರ ಮೇಲೆ ಮಾಡಲಿ ದಿನೇಶ್ ಮಾಡ್ಲಿ ಇನ್ನೊಬ್ಬ ಮೇಲೆ ಕ್ರಮ ತಗೊಂಡು ಎರಡ್ ಸಾವಿರದ ಹಿಂದಿನ ಬಡಾವಣೆಗಳಿಗೆ ಫಿಫ್ಟಿ ಫಿಫ್ಟಿ ಅನ್ವಯ ಆಗೋದಿಲ್ಲ ಇವರೆಲ್ಲ ಅನ್ವಯ ಮಾಡ್ಬಿಟ್ಟಿದ್ದಾರೆ ಅಂತ ಏನ್ ಬರ್ತದೆ ಅಪಾಯಿಂಟೆಡ್ ಗೊತ್ತಾಯ್ತಾ ಅವ್ರು ಏನ್ ರಿಪೋರ್ಟ್ ಕೊಡ್ತಾರೀ ನೋಡ್ದೆ ಏನು ಹೇಳಿ ನಾನು ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ ಅಂತ ಗೊತ್ತಿಲ್ಲ

ಸುಳ್ಳು ರುಚುವಾತ ಆಗದಿರ ಕಷ್ಟ ಅಂತ ಹೇಳಿ ಅಂದ್ಕೊಂಡಿಲ್ಲ ಅವ್ರಿಗೆ ಯೋಚನೆ ಮಾಡಿದ ನಮ್ಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ ನುಡಿದಿಲ್ಲ ಮತ್ತೆ ತಪ್ಪು ಮಾಡಿಲ್ಲ ನಮ್ಗೆ ದೇಶಪಾಂಡೆ ಮಾತಾಡಿದ್ದಾರೆ ಮುಖ್ಯಮಂತ್ರಿಗಳು ಐದು ವರ್ಷ ಸಿದ್ದರಾಮಯ್ಯ ಒಪ್ಪಿಗೆ ಕೊಟ್ಟರೆ ನಾನು ಅಪ್ಪ ಚೀಫ್ ಮಿನಿಸ್ಟರು ಮಾಡೋರು ಯಾರು ಮೇಲೆ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದೇವಿಯವರು ತಗೊಂಡ್ರು ಮೊದಲನೇ ಸಭೆ ಕರೆದಿ ಚಾವಣಿ ಬಟ್ಟದ ಮೇಲೆ ಮೊದಲನೇ ಸಭೆ ಮಾಡಬಾರ್ದು ಅಂತ ಹೇಳಿ

32 ಗೆ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳಿ ಅವರೆಲ್ಲರೂ ಪ್ರತಿಬಟ್ಟೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಎಲ್ಲಾ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್ ಗೊತ್ತಿಲ್ಲ ಚೆಕ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ಹೊರದಿ ತಲ್ಪು ಯಾವಾಗ ಅದರ ಮೇಲೆ ಕ್ರಮ ಆಗುತ್ತೆ ಕೋವಿಡ್ ಇಟ್ಕರಲ್ಲಿ ಸರ್ ರೋಡિલે ಇಲ್ಲ ರೋಡ್ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ

ಹ್ಞೂ ಇನ್ನು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿ ಇದ್ರಲ್ಲಿ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಹಾಂ ಅವ್ನಿಗೆ ಗೊತ್ತಾಗಿದೆಯಾ ಕಪ್ ಮಾಡಿರ್ಬೇಕಾಗಿರೋದ್ರಿಂದಲೇ ಚಡ್ಪಡಿಸ್ತಾ ಇರೋದಲ್ವ ಹಾಂ ಅಯ್ಯೋ ಶಿ ಮನುಷ್ಯನ ಸ್ವಭಾವ ಅರ್ಥ ಮಾಡಿತು ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗೆ ಗೊತ್ತಾಯ್ತು ಇವನಿಗೆ ಹೆಂಗ ಗೊತ್ತರ ಐತಿರಿ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಂದ್ರೆ ಬಹಿರಂಗ ಅಗ್ನಿ ಹೆಂಗ ಮಾಡ್ತಾರೆ ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡಿದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ ಇನ್ನು ಶಿಫಾರಸು ನೋಡಿ ಮಾಹಿತಿ ಗೊತ್ತಾಯ್ತು ರಿಪೋರ್ಟ್ ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಯಾರು ಹೇಳಿದ್ರಿ ಯಾವ ಎಲ್ಲಿದೆ ನನಗೆ ಗೊತ್ತಿಲ್ಲ ನಾನು ಗೊತ್ತಿಲ್ಲ ಹೆಂಗ ಹೇಳಿ ಹೇಳಪ್ಪ ಗೊತ್ತಿದ್ರೆ ಹೇಳು ನಿಮ್ಗೊಂದು ರಿಪೋರ್ಟ್ ಕೊಟ್ಟಿದ ಭ್ರಷ್ಟಾಚಾರ ಆಗಿರೋದಂತೂ ಮಾಡ್ತಾ ಇದ್ರಿ ಭ್ರಷ್ಟಾಚಾರ ಈ ರಿಪೋರ್ಟ್ ಏನ್ ಮಾಡಿದ್ದಾರೆ ಕಮಿಷನ್ ಗೊತ್ತಿಲ್ಲ ಸರಿ ಹೇಳದ್ರಿ ನಿಮ್ಗೆ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಕ್ಯಾಬಿನೆಟ್ ಅದ್ರ ಮೇಲೆ ಕ್ರಮ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತ್ ಮಾಡಿದ್ರಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆರೋಪ ಕೇಳಿ ಬಂದಿತ್ತು ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು ಇಬ್ಬರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು ನಟೇಶ್ ದಿನೇಶ್ ಒಬ್ರು ಸಸ್ಪೆಂಡ್ ಆಗಿದ್ರು ಇನ್ನೊಬ್ರು ಆಗಿ ಅಲ್ಲ ನಟೇಶ್ ಮೇಲೆ ಏನೋ ಆರೋಪ ಫಿಫ್ಟಿ ಫಿಫ್ಟಿ ದುರುಪಯೋಗ ಮಾಡಿದ್ದಾರೆ ಕಾನೂನು ಇಲ್ಲಿ ಕಮಿಷನ್ ಅಂತೇಳಿ ಅವರು ಏನು ವರದಿ ನಟೇಶ್ ಅವರು ಮಾಡ್ಲಿ ದಿನೇಶ್ ಅವರು ಮಾಡ್ಲಿ ಇನ್ನೊಬ್ಬ ಮಾಡ್ಲಿ ಅದ್ರ ಮೇಲೆ ಕ್ರಮ ತೆಗೆದು ಹಿಂದಿನ ಬಡಾವಣೆಗಳಿಗೆ ಫಿಫ್ಟಿ ಫಿಫ್ಟಿ ಅನ್ವಯ ಆಗೋದಿಲ್ಲ ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ

ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ಹೇಳಪ್ಪ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಚಾಮುಂಡಿ ಬೆಟ್ಟಕ್ಕೆ

ಏನಾದ್ರೂ ಅವ್ರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ ಸುಳ್ಳು ರುಚಿವತ ಆಗ್ತಿದ್ರೆ ಕಷ್ಟ ಅಂತ ಹೇಳಿ ಅನ್ಕೊಂಡಿಲ್ಲ ಅವ್ರಿಗೆ ಯೋಚನೆ ಮಾಡಿ ನಮ್ಗೆ ಯಾವಾಗ ಸುಳ್ಳು ಹೇಳಿಲ್ಲ ಅಸತ್ಯ ನುಡಿದಿಲ್ಲ ಮತ್ತೆ ತಪ್ಪು ಮಾಡಿಲ್ಲ ನಮ್ಗೆ ಇನ್ನ ದೇಶಪಾಂಡೆ ಅವರು ಮಾತಾಡಿದಾರೆ ಮುಖ್ಯಮಂತ್ರಿಗಳು 5 ವರ್ಷ ಸಿದ್ದರಾಮಯ್ಯನವರೇ ಐದು ವರ್ಷ ಇರ್ತಾರೆ ನೀವು ಒಪ್ಪಿಗೆ ಕೊಟ್ಟರೆ ನಾನು ಚೀಪ್ ಫಿನಿಶ್ ಆಗ್ತೀನಿ ನಾನು ಅಪ್ಪ ಚೀಪ್ मिनिस्टर ಮಾಡೋರು ಯಾರು ಐ ಕಮ್ ಆನ್ ಬಟ್ ಔರ್ ಪ್ರಕಾರ ಚೀಪ್ ಫಿನಿಶ್ ಮಾಡೋರ ಯಾರು ಶಾಶಕರು ಆ ಪ್ರಾಧಿಕಾರ ಮಾಡಿದ ಮೇಲೆ ದೇವಿಯವರು ಶೀತ ಘಟನೆ ಮೊದಲು ಸಭೆ ಕರೆದಿದ್ದೀವಿ

ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು ಸಂಸದರ ಆದೇಶ ಅವ್ರು ಅವರು ಹೇಳ್ತಾರೆ ಕಾನೂನ ನಾನು ಮಾಡ್ತಾ ಇದ್ದೀನಿ ಕೋರ್ಟ್ ಏನು ಹೇಳಿದಾರೋ ಅದ್ರ ಪ್ರಕಾರ ಮಾಡ್ತಾ ಇದ್ದೀನಿ ಸ್ಟೇ ಬೇಕೇ ಯಾವಾಗ ಸರ್ ಸ್ಟೇ ಬೇಕು ಸ್ಟೇ ನಾನು ಡೇಟ್ ಪಡೆಕೊಂಡಿದ್ದೀನಿ 26 22 ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಬಟ್ಟೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಾರೆ

ಇದು ರಾಜಕೀಯವಾದಂಥ ವರದಿ ಅಂತ ಇದು ವರದಿ ಸುಧಾಕರ್ ಹೇಳ್ತಾದ್ರೆ ರಾಜಕೀಯ ಅಂತಕರಣದಿಂದ ಕೆಲಸ ಮಾಡಿ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ಎಲ್ಲ ತರ್ಸ್ಕೊಂಡು ಅದ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿದಂತೆ ಕುಂಗುಕ ಏನು ಕಳ್ಳ ಅಂದ್ರೆ ಇದು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತ ವರದಿ ಇದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರ್ಗೆ ಗೊತ್ತಾಯ್ತಾ ಹಾ